ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ನಡೆಯುತ್ತಿರುವ ಕೆಲ ಘಟನೆಗಳು ಹಲವು ಪ್ರಶ್ನೆಗಳಿಗೆ ಕಾರಣವಾಗಿವೆ. ನಮ್ಮ ಸಮಾಜದ ಹೆಣ್ಣು ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಯಾಕೆ ಇಂತಹ ಪರಿಸ್ಥಿತಿಗಳು ಉಂಟಾಗ್ತವೆ ಎಂಬುದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಬದುಕನ್ನು ಸುಂದರವಾಗಿ ಕಟ್ಟಿಕೊಂಡು ಸಮಾಜಕ್ಕೆ ಉತ್ತಮ ಪ್ರಜೆಯಾಗಿ ಹಾಗೂ ಉತ್ತಮ ನಾಗರಿಕಳಾಗಿ ಬದುಕಬೇಕು ಎಂಬುವ ಕನಸು ಹೊಂದಿರುವ ಹೆಣ್ಣು ಮಕ್ಕಳು ಇತರರಿಗೆ ಮಾದರಿಯಾಗಬೇಕು. ಆದರೆ ಯಾರೋ ಮಾಡುವ ತಪ್ಪುಗಳಿಂದಾಗಿ ಕೆಲ ಹೆಣ್ಣು ಮಕ್ಕಳ ಬದುಕು ಬೀದಿಗೆ ಬಂದು ನಿಂತಿರುವುದು ನೋವಿನ ಸಂಗತಿ. ಇಂತಹುದೇ ಒಂದು ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ. ಶಿಡ್ಲಘಟ್ಟ ತಾಲೂಕಿನ ಕೆಂಪನಹಳ್ಳಿ ಗ್ರಾಮದ ಯುವಕ ಅಂಬರೀಶ್ ಮತ್ತು ಚಿಂತಾಮಣಿ ತಾಲೂಕಿನ ಪಲಚೇರ್ಲು ಗ್ರಾಮದ ಯುವತಿ ವಿವಾಹಕ್ಕೂ ಮುನ್ನ living together ಸಂಬಂಧದಲ್ಲಿದ್ದರು ಎನ್ನಲಾಗಿದೆ. ಈ ವಿಚಾರ ತಿಳಿದ ಯುವತಿಯ ಪೋಷಕರು ಆಕೆಯನ್ನು ಮಧು ಎಂಬುವರೊಂದಿಗೆ ವಿವಾಹ ಮಾಡಿಸಿದ್ದಾರೆ. ಆದರೆ ಇದರಿಂದ ಕೋಪಗೊಂಡ ಪ್ರಿಯಕರ ಅಂಬರೀಶ್ living together ಅವಧಿಯಲ್ಲಿ ತೆಗೆದಿದ್ದ ಖಾಸಗಿ ವಿಡಿಯೋಗಳನ್ನು ಯುವತಿಯ ಪತಿಗೆ ಕಳುಹಿಸಿದ್ದಾನೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಈ ವಿಷಯ ತಿಳಿದ ಪತಿ ತನ್ನ ಹೆಂಡತಿಯನ್ನು ತೊರೆದಿದ್ದಾನೆ ಎನ್ನಲಾಗಿದೆ. ಇದರಿಂದ ಆಕ್ರೋಶಗೊಂಡ ಯುವತಿ ಅಂಬರೀಶ್ ಮಾಡಿದ ಕೃತ್ಯವನ್ನು ಖಂಡಿಸಿ ಪಲಚೇರ್ಲು ಗ್ರಾಮದಲ್ಲಿರುವ ಅವನ ಮನೆ ಮುಂದೆ ಪ್ರತಿಭಟನೆ ನಡೆಸಿದ್ದಾಳೆ. ಪ್ರತಿಭಟನೆ ವಿಚಾರ ತಿಳಿದ ತಕ್ಷಣ ಅಂಬರೀಶ್ ಕುಟುಂಬಸ್ಥರು ಮನೆಗೆ ಬೀಗ ಜಡಿದು ಸ್ಥಳದಿಂದ ಪರಾರಿಯಾಗಿದ್ದಾರೆ. ಈ ಘಟನೆ ಚಿಂತಾಮಣಿ ತಾಲೂಕು ಸೇರಿದಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಭಾರಿ ಚರ್ಚೆ ಮತ್ತು ಆಕ್ರೋಶಕ್ಕೆ ಕಾರಣವಾಗಿದೆ. ಪೋಷಕರು ಮದುವೆ ನಿರ್ಧಾರ ಕೈಗೊಳ್ಳುವ ಮುನ್ನ ತಮ್ಮ ಮಕ್ಕಳ ಕನಸುಗಳು, ಭಾವನೆಗಳು ಹಾಗೂ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ಇಂತಹ ದುರ್ಘಟನೆಗಳು ಪದೇ ಪದೇ ಸಂಭವಿಸುವ ಸಾಧ್ಯತೆ ಇದೆ. ಎಚ್ಚರ.
ನಮ್ಮೂರು ಕೆಂಪನಹಳ್ಳಿ. ಇವನು ಅಂಬರೀಷ್ನು ನಾನು ಇಷ್ಟಪಟ್ಟಿದ್ದು ಇಷ್ಟಪಟ್ಟು ನಾಲ್ಕು ವರ್ಷ ಲವ್ ಮಾಡ್ಕೊಂಡ್ವಿ ಸರ್. ಲವ್ ಮಾಡಿಕೊಂಡು ಈ ಥರ ಫೋಟೋಸು ಎಲ್ಲ ಇದು ಮಾಡಿಕೊಂಡು ಇದ್ವಿ. ಇದ್ದು ಮತ್ತೆ ವೀಡಿಯೋ ಮಾಡಿರೋದು ನಂಗೆ ಗೊತ್ತಿಲ್ಲ ಸರ್, ಇವತ್ತಿಗೂ ನನಗೆ ಗೊತ್ತಿಲ್ಲ ವೀಡಿಯೋ ಮಾಡಿರೋದು. ಮತ್ತು ಮದುವೆ ಮಾಡ್ಕೊಳ್ಳೋಣ ಅನ್ನೋಷ್ಟಕ್ಕೆ ಅವನು ಅವಾಗ ಇಲ್ದಿದ್ದು ಜಾತಿ ಭೇದ, ಮತ್ತು ನಾನು ಮದುವೆ ಮಾಡ್ಕೊಬೇಕು ಅನ್ನೋಷ್ಟಕ್ಕೆ ನೀವು ಎಸ್ ಸಿ, ನಾವು ಗೊಲ್ಲ ಆಗಲ್ಲ, ನಿಮ್ಮ ಫ್ಯಾಮ್ಲಿಯವರು ನಿನ್ಗೆ ದೂರ ಆಗ್ತಾರೆ, ನನ್ನ ಫ್ಯಾಮ್ಲಿಯವ್ರು ನನಗೂ ದೂರ ಆಗ್ತಾರೆ, ಬೇಡ ನಾನು ಮಾಡ್ಕೊಳಲ್ಲ ನಿನ್ನ ಅಂತ ಹೇಳ್ಬಿಟ್ಟ ಸರ್. ನೀವು ಜಾತಿ ಎಸ್ ಸಿ ಅಂತ ಹೇಳ್ಬಿಟ್ಟು ನಾನು ಕಲ್ದಿರಾಗೋದು ಸರ್. ಸರಿ ಆಯಿತು, ನಿನ್ನ ಪ್ರಕಾರನೇ ಹೋಗೋಣ, ನಿನ್ನ ಲೈಫ್ ನೀನು ನೋಡ್ಕೊ ಅಂತ ಹೇಳ್ಬಿಟ್ಟು ನಾನು ಕಲ್ದಿರಾಗೋದೆ ಸರ್. ಮತ್ತು ನಮ್ಮ ಮನೆಯಾಗ ಮದುವೆ ಮಾಡಿ ಸರ್. ಮದುವೆ ಮಾಡಿದ್ಮೇಲೆ ನಾನು ನಾನು ನನ್ನ ಲೈಫ್ ನೋಡ್ಕೊಂಡೆ ಸರ್. ನನ್ನ ನನ್ನ ಲೈಫ್ ನಾನು ನೋಡ್ಕೊಂಡ್ಮೇಲೆ ಇಪ್ಪತ್ತು ದಿವ್ಸಕ್ಕೆ ಅದ್ಯಾವುದೋ ವೀಡಿಯೋಸ್ ಅಂತೆ ಮತ್ತು ಫೋಟೋಸು ಎಲ್ಲ ಹಾಕ್ಬಿಟ್ಟು ನಮ್ಮ ಯಜಮಾನ್ರಿಗೆ ಹಾಕಿದ್ದಾರೆ ಸರ್. ಅವನು ನಮ್ಮ ಯಜಮಾನ್ರೆಲ್ಲ ನೋಡಿಬಿಟ್ಟು ನನ್ನ ತಾಲಿ ಬೊಟ್ಟೆಲ್ಲ ಕಿತ್ಕೊಂಡು ಕಳಿಸ್ಬಿಟ್ಟಿದ್ದಾರೆ ಸರ್. ಏ ಹಿಂಗೆಲ್ಲ ಮಾಡಿದ್ಯಲ್ಲ ನಿಮ್ಮ ದೊಡ್ಡಪ್ಪ ಮಗಳಿಗೆ ಯಾರು ಕೊಡ್ತಾರೆ, ನಾವು ಕೊಡಲ್ಲ, ನಮ್ಮ ಹುಡ್ಗಿಗೆ ಕೊಡಲ್ಲ ಅವನಿಗೆ ಅಂತೇಳ್ಬಿಟ್ಟು ನಮ್ಮ ಮನೆಗೆ ಕಳಿಸ್ಬಿಟ್ರು ಸರ್. ಕಳ್ಸ್ಮೇಲೆ ಅವನು ಸುನೀಲು, ಭಾನುಪ್ರಿಯ ಮತ್ತು ಅಂಬರೀಷ್ ಎಲ್ಲ ಸೇರಿಸ್ಕೊಂಡು ನನ್ನ ಜೀವನ ಹಾಳು ಮಾಡಿದ್ದಾರೆ ಸರ್. ಏನಾದ್ರು ನ್ಯಾಯ ಬೇಕು ಸರ್.
ಫೋಟೋಸು ವೀಡಿಯೋಸ್ ಎಲ್ಲ ಇದು ಮಾಡಿ ನಮ್ಮ ಯಜಮಾನ್ರಿಗೆ ಇದು ಮಾಡಿ ಸರ್. ಅವ್ರು ಮೂವರು ಸೇರಿಕೊಂಡು ಫೋಟೋಸು ವೀಡಿಯೋಸ್ ಎಲ್ಲ ಕಳ್ಸ್ಕೊಂಡು ಸರ್, ಇವನು ಅಂಬರೀಷ್ ಹತ್ರ ಸುನೀಲ್ ಎಲ್ಲ ಕಳ್ಸ್ಕೊಂಡು ಅವನೆತ್ತಿ ನಮ್ಮ ಯಜಮಾನ್ರಿಗೆ ಹಾಕಿ ಹಾಕಿದ್ದಾರೆ ಸರ್.
ಯಾವ
ಅದೇ ಸರ್, ಇವನು ಮದುವೆ ಮಾಡ್ಕೊಬೇಕು ಅಂತ ನಮ್ಮ ಮನೆ ಕೇಳಿದ್ರಲ್ಲ ಸರ್, ಅದಕ್ಕೆ ಕೊಟ್ಟಿಲ್ಲ ಸರ್. ನಮ್ಮ ಮನೆ ಕೊಟ್ಟಿಲ್ಲ. ನಮ್ಮ ದೊಡ್ಡಪ್ಪ ಮಗಳನ್ನ ಈ ಥರ ಮಾಡಿ ಮಾಡಿದ್ದಾರೆ, ಅದಕ್ಕೆ ಕೊಟ್ಟಿಲ್ಲ ಸರ್. ಅದಕ್ಕೆ ಈ ಥರ ಮಾಡಿದ್ದಾನೆ ಸರ್ ಅವನು ಅವನು ಅವನ ಹೆಂಡ್ತಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.